ಕ್ಲೈಮೇಟ್ ಎಷ್ಟು ಚಂದ ಐತಿ ನೋಡ್ರಿ, ಎಲ್ಲಿ ನೋಡ್ತಿರಲ್ಲ ಸರ್ ಸರ್ ಸರ್. ಅವರು ಬೈಕ್ ರಿವ್ಯೂ ಮಾಡಕ್ ಭಾಳ ಇಷ್ಟಪಡ್ತಾರೆ. ನನಗೆ ಯಾಕಂದ್ರೆ ಟ್ರ್ಯಾಕ್ಟರ್ ಮ್ಯಾಗ ಭಾಳ ಆಸೆ. ನಂಗೆ ಮಿಕ್ಕು ಮುಟನು ಟ್ರ್ಯಾಕ್ಟರ್ ರಿವ್ಯೂ ಮಾಡಿ ಆಮೇಲೆ ಬೈಕಿಗೆ ಹೋಗ್ತೀನಿ ನಾನು. ಸೊ ನೆಕ್ಸ್ಟ್ ಯಾವ ಟ್ರ್ಯಾಕ್ಟರ್ ಬೇಕು ಹೇಳ್ರಿ ನೀವು, ನೆಕ್ಸ್ಟ್ ಅದ ಟ್ರ್ಯಾಕ್ಟರ್ ರಿವ್ಯೂ ಮಾಡ್ತೀನಿ, ಬೇಕಾದ್ರೆ ಅಲ್ಲಿ ಇರಲಿ ಟ್ರ್ಯಾಕ್ಟರ್.
ಓ ಭ್ರಮೆ.
ನಮ್ಮ ಜೊತೆ ಐತಿ Mahindra ಅವ್ರ 575 DSP plus. And ಇದು ಯಾವ ಥರ ಟ್ರ್ಯಾಕ್ಟರ್ ಅಂದ್ರೆ ಮೊದಲೆಲ್ಲ ಹೆಂಗಿದ್ದು, ಇದೋ ಒಂದು 5-6 ವರ್ಷದ ಮೊದಲು ಭೂಮಿಪುತ್ರ ಮತ್ತು ಸರ್ಪಂಚ್ ಅನ್ನೋ ಟ್ರ್ಯಾಕ್ಟರ್ಗಳು ಕಿಂಗ್ ಅನ್ಬೋದು. ಯಾಕಂದ್ರೆ ಎಷ್ಟೋ ಮಂದಿ ಅದರಿಂದ ಡ್ರೈವಿಂಗ್ ಕಲ್ತಾರ, ಎಷ್ಟೋ ಮಂದಿ ಅದ್ರಲ್ಲೇನೋ ಬಾಡಿಗೆ ಹೊಡೆದಾರೆ. ಯಾಕಂದ್ರೆ ಮೈಲೇಜ್ ಚಲೋ, ಫುಲ್ ಕಂಫರ್ಟೇಬಲ್ ಗಾಡಿ. ಸೊ ಅದ್ರ ಸಂಬಂಧ ಸರ್ಪಂಚ ಮತ್ತು ಭೂಮಿಪುತ್ರ ಭಾಳ ಯೂಸ್ ಮಾಡ್ತಿದಾರೆ.
ನಾನು ಸೆಕೆಂಡ್ ಟ್ರ್ಯಾಕ್ಟರ್ ನೋಡಕತ್ತೆ, ಅಲ್ಲಿ ಬಿಸ್ನಾಳ ಅಲ್ಲಿ ಹೋಗಿದ್ದೇವಪ್ಪ, ಸೋನಾಲಿಕ ನೋಡಿದ್ದೇವೆ ಫಸ್ಟ್ ಒಂದು. ಹೋದಾಗ ನೋನ ಅದು ಏನು ಬ್ರೇಕ್ ಕೇಕ್ ಸುಳಿ ಮುನ್ನ ಅನಾಹುತಿದ್ದು ಹೋದ್ರು. ಸುರುಂದ ಒಂದು ಎರಡು ವ್ಯವಸಾಯ ನಿವಲನದಿದ್ವು. ಅಲ್ಲಿ ನೋಡಕ್ಕೆ ಬಂದಾಗ, ಹೇ ನೀವು ನಮ್ಮ ಮನೆಯವ್ರು ಇದ್ದಂಗೆ ಬರ್ರಿ ಬರ್ರಿ ಅಂತ ಕುಂದ್ರಸಿಕೇಶನ್ ಅಗದಿ ನಿಮ್ಗೆ ಡಿಸ್ಕೌಂಟ್ ಮಾಡಿಕೊಡ್ತೇವೆ ಅಂತೇಳಿ ಅಂದ ಹೊಸ ಟ್ರ್ಯಾಕ್ಟರ್ ಹಾಕಿದ್ರಪ್ಪ.
ಆ ಮುಂದಿನ ಎರಡು ಕನ್ನ ಈ ಟ್ರ್ಯಾಕ್ಟರ್ಗೆ ಒಂದು ಕಲೆ ಇದ್ದಂಗೆ ಅಷ್ಟು ಚಂದ ಅದಾವ್ರಿ ಅವು.
ನಮ್ಮ ಹಳೆಯ ಒಬ್ಬ ಅದಾನ್ರಿ, ಒಟ ತೊಗೊಂಡ್ರೆ ಇದನ್ನ ತೊಗೊಳ್ಳಂತೆ ಇದೇ ಗಾಡಿ ಹತ್ತಿ ಕೂತ್ಬಿಟ್ಟ. ಟ್ರೈಲ್ಗೆ ತಿಟ್ಟಿದ್ರು ಇದನ್ನ ಗಾಡಿ. ಸೀದಾ ಒಂದು ಎರಡು ಸಲ ಟ್ರಯಲ್ ನೋಡಿದೆವು, ಮನ್ಸಿಗೆ ಬತ್ ಗಾಡಿ ತೊಗೊಂಡ್ಬಿಟ್ಟೆವಪ್ಪ.
2021 ಈ ಮಾಡಲ್ ತೆಗದ, 2021 ಮಾಡಲ್ ಆ್ಯಂಡ್ 2021 ತೊಗೊಂಡಿದ್ದು.
ಟ್ರ್ಯಾಕ್ಟರ್ ತೊಗೋಬೇಕಾದ್ರೆ ಒಂದಾತು, ತೊಗೊಂಡಿಂದ ಮತ್ತೊಂದು ಆತು ನಮ್ಮ ಬಾಳೆ.
47 HP ELS engine ಐತ್ರಿ ಅದ್ರಾಗ. 50 ಲೀಟರ್ ಫ್ಯೂಲ್ ಟ್ಯಾಂಕ್ ಐತ್ರಿ. ಆನ್ ಎವರೇಜ್ ಒಂದು ತಾಸಿಗೆ 3 ಲೀಟರ್ ಕುಡಿದ್ರು ಒಂದು 16 ತಾಸು ಗಳೆ ಹೊಡಿಬೋದು. ಆ್ಯಂಡ್ ಇಲ್ಲಿ ನಾವು ಟೂಲ್ ಬಾಕ್ಸ್ ಮಾಡ್ಸೀವಿ. ಇಲ್ಲೇ ನೋಡ್ತಿರಲ್ಲ, ಇದು ಪವರ್ ಸ್ಟೇರಿಂಗ್ ರೀ. ಎಲ್ಲ ಭಾಳಷ್ಟು ಟ್ರ್ಯಾಕ್ಟರ್ಗಳಿಗೆ ಸಿಂಗಲ್ ಪಂಪ್ ಕೊಟ್ಟಿರ್ತಾನ. ಸಿಂಗಲ್ ಪಂಪ್ ಕೊಟ್ಟರು ಭಾಳಷ್ಟು ಲೂಸ್ ಇರ್ತಾವ. ಬಟ್ ಇದ್ರಾಗ ಡಬಲ್ ಪಂಪ್ ಕೊಟ್ಟರು ಯಾಕೆ ಎಷ್ಟು ಟೈಟ್ ಇದೆ ಗೊತ್ತಿಲ್ಲ ಹ್ಯಾಂಡಲ್.
ಹಾಗೇನಿಲ್ಲ, ನಮ್ಮ ಗಾಡಿ ನಮ್ಗೆ ಕಂಫರ್ಟೇಬಲ್ ಐತಿ.
ಮೊದಲು ಬರೋ ಟ್ರ್ಯಾಕ್ಟರ್ಗಳಿಗೆಲ್ಲ ಈ ಆಪ್ಷನ್ ಬರ್ತಿದ್ದಿಲ್ರಿ. ಇದೇನಿಲ್ಲ, ಇದು ಡೀಸೆಲ್ ಏರ್ ಕೂಲ್ ಮಾಡಕ್ಕೆ. ಮೊದಲು ಬರೋ ಟ್ರ್ಯಾಕ್ಟರ್ಗಳಿಗೆಲ್ಲ ಹೆಂಗಿತ್ತ, ಡೀಸೆಲ್ ಏನ್ರ ಖಾಲಿ ಆರ ಆ ನಟ್ಟ ಲೂಸ್ ಮಾಡಿ ಏರ್ ಕೂಲ್ ಮಾಡೋದಕ್ಕಿತ್ತ ಭಾಳ ತ್ರಾಸಕ್ಕಿತ್ತು ಅದು. ಅದನ್ನ 4ರಿಂದ 5 ಸಲ ಮಾಡಿಕೊಂಡು ಪಂಪ್ ಅದಾಗ್ಬಿಡ್ತಿದ್ದು. ಬಟ್ ಇದ್ರದ್ದು ಏನಿಲ್ಲ, ಪಂಪ್ ಸಿಸ್ಟಮ್ ಕೊಟ್ಟಾನ. ಹಿಂಗೆ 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 ಮಾಡಿದ್ರೆ ಆಟೋಮೆಟಿಕ್ ಡೀಸೆಲ್ ತೊಗೊಂಡ್ಬಿಡುತ್ತೆ ರೀ. ಇಲ್ಲಿ ಶೀಟ್ ನೋಡ್ರಿ ಎಷ್ಟು ಮೆತ್ತಗೈತಿ. ಸೊ ಇದನ್ನ ತೆಗಿಬೇಕಾದ್ರೆ ಇದು ಏರ್ ಕಿನ್ನರ್ ತೆಗ್ದ ಮಾಡ್ಬೇಕ್ರಿ. ಈಗ ಬರೋ ಟ್ರ್ಯಾಕ್ಟರ್ಗಳಿಗೆಲ್ಲ ಇದು ಏರ್ ಕಿನ್ನರ್ ಇಲ್ಲ, ಎಲ್ಲ ಒಳಗೆ ಕೊಟ್ಬಿಟ್ಟಿರ್ತಾನ. ಅದೊಂದು ಬೆಸ್ಟ್ ಆಗೈತಿ ಈಗ ಬರೋ ಎಲ್ಲ ಟ್ರ್ಯಾಕ್ಟರ್ಗಳಿಗೆ. ಆ್ಯಂಡ್ ಇಲ್ಲೊಂದು ಒಳಗೆ ಲಾಕ್ ಐತಿ, ಆ ಲಾಕ್ ಜಗ್ಗಿದ್ರ ಅಂದ್ರೆ ಬೋನಟ್ ಆಟೋಮೆಟಿಕ್ಲಿ ಓಪನ್ ಆಗುತ್ತೆ ರೀ. ಈಗ ಒಂದು ಸ್ವಲ್ಪ ಜಂಗ್ ಹಿಡ್ದದ, ಅದ್ರ ಸಂಬಂಧ ಹೇಳಂಗಿಲ್ಲ. ಆ್ಯಂಡ್ ಅಲ್ಲಿ ಪಂಪ್ ಕೊಟ್ಟಾನ್ರಿ ಬೋನಟ್ ಎತ್ತೋ ಸಂಬಂಧ. ಅವ ಸ್ಮೂತ್ಲಿ ಬರ್ತಿದ್ದು ಮೊದಲು, ಈಗ ಸರ್ವಿಸ್ ಎಲ್ಲ ಸಂಬಂಧ ಹಂಗೆ ಹಾರ್ಡ್ ಆಗ್ಯಾವ. ಇಲ್ಲಿ ರೇಡಿಯೇಟರ್ ಕೊಟ್ಟಾನ, ಇಲ್ಲೊಂದು ಕೂಲಂಟದ ಮೆಜರ್ಮೆಂಟದ್ದು ಒಂದು ಬಾಕ್ಸ್ ಕೊಟ್ಟಾನ್ರಿ. ಅಂದ್ರೆ ಮಿನಿಮಮ್ ಮ್ಯಾಕ್ಸಿಮಮ್ ಎಷ್ಟು ಇರುತ್ತೆ ಅಂತ ಇಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲ ನಾವು ಹಾರ್ನದ ಸಿಸ್ಟಮ್ ಇಟ್ಕೊಂಡಿವಿ ಇಲ್ಲಿ, ಯಾವ್ಯಾವ ಹಾರ್ನ ಎಷ್ಟೆಷ್ಟು ಹೊಡಿಬೇಕಂತಂದು.
ನಾನು ಹೇಳ್ದೆ ಅಲ್ಲ ಲೌಡ.
ಇದು 4 ಸಿಲಿಂಡರ್ ಲಿಕ್ವಿಡ್ ಕೂಲ್ಡ್ ಇಂಜಿನ್ ಐತ್ರಿ. ಯಾವ್ದೋ ಥರ ಏರ್ ಕೂಲ್ಡ್ ಇಂಜಿನ್ ಅಲ್ಲಿದೆ. ಏರ್ ಕೂಲ್ಡ್ ಅಂದ್ರೆ ನನಗೆ ಗೊತ್ತಿದ್ದ ಪ್ರಕಾರ ಟ್ರ್ಯಾಕ್ಟರ್ ಒಳಗೆ ಐಸರ್ ಒಂದೇ ಐತಿ. ಸೊ ಇದನ್ನ ಅವಾಗ ಕ್ಲೀನ್ ಮಾಡ್ಕೊತಿರ್ಬೇಕು. ಯಾವ ಟ್ರ್ಯಾಕ್ಟರ್ಗೆ ಇದು ಐತ್ಲ ಆದಷ್ಟು ಕ್ಲೀನ್ ಮಾಡ್ಕೊತೀರಿ ಅದನ್ನ, ಇಲ್ಲಿಕಂದ್ರೆ ಸ್ವಲ್ಪ ಟ್ರ್ಯಾಕ್ಟರ್ ಪ್ರಾಬ್ಲಮ್ ಬರ್ತಾವ ಮುಂದೊಂದಿನ.
ಅದಕ್ಕೆ ಏನು ಹೇಳ್ತೀನಪ್ಪ ಅಂದ್ರೆ, ಯಾರು ಹೊಸ ಟ್ಯಾಕ್ಟ್ರಕ್ಕೆ ದೊಡ್ಡ ಟ್ಯಾಕ್ಟ್ರಕ್ಕೆ ದುಡಿತೀನಿ, ಅದನ್ನು ಮಾಡ್ತೀನಿ, ಆಟ ಗಳಿಸ್ತೀನಿ ಇಟ್ಟು ಗಳಿಸ್ತೀನಿ ಅಂತ ಏನೋ ಯಾವ ಹೊಸ ಕೈಗೆ ಹಾಕಿ ಹೋಗ್ಬೇಡ್ರಿ. ಸುಮ್ಮ ಸಣ್ಣ ಟ್ಯಾಕ್ಟ್ರ್ ತೊಗೋರಿ, ಅವ್ರ ಲಾಭ ಐತಿ. 100 ರೂಪಾಯಿ ಡೀಸೆಲ್ ಹೊಡಿತಾವೆ, 800 ರೂಪಾಯಿ ಬಾಡಿಗೆ ತರ್ತಾವು.
ಕೆಳಗೆ ನೋಡತ್ರಲ್ಲ ಎರಡು ವೇಟ್ ಕೊಟ್ಟನ್ರಿ. ಅವು ಮೇ ಬಿ ನಂಗೆ ಅನ್ಸ್ಮಟ್ಟಿಗೆ 25 ಇಲ್ಲ 50 ಎರಡು ವೇಟ್ ಅದಾವ. ಸೊ ಅದನ್ನ ಬಿಟ್ರೆ ನಾವು ಯಾವುದೇ ಥರ ಎಕ್ಸ್ಟ್ರಾ ವೇಟ್ ಹಾಕ್ಸಿಲ್ಲ. ಆ್ಯಂಡ್ ಎಕ್ಸ್ಟ್ರಾ ವೇಟ್ ಹಾಕ್ಸಕ್ಕೂ ಇದ್ರಾಗ ಜಾಗ ಇಲ್ಲ. ಆ್ಯಂಡ್ ಇಲ್ಲಿ ಮುಂದಿಂದ ನೋಡ್ರೆ ಎರಡು ಲೈಟ್ ಕೊಟ್ಟಾರ. ನಾವು ಕಂಪ್ನಿಯಿಂದ ಯಾವ ಲೈಟ್ ಬಂದ ಅದ ಲೈಟ್ ಮ್ಯಾಗ ಇನ್ನತನ ಜಗ್ಗಿವಿ, ಯಾಕಂದ್ರೆ ಅವೇನು ಪ್ರಾಬ್ಲಮ್ ಬಂದಿಲ್ಲ ರೀ ನಮ್ಗೆ. ಇನ್ನತನ ಹೆಂಗದ ಹಂಗದ. ಇದೊಂದು ಸ್ವಿಚ್ ಏನೈತಲ್ರಿ, ಇದೊಂಥರ ಫ್ಯೂಸ್ ಇದ್ದಂಗೆ. ಆ್ಯಂಡ್ ಇದು ಏನ್ರ ಗಳಿ ಹೊಡಿಬೇಕಾರ ತೆಗೆದ್ವಿ ಅಂದ್ರೆ ಟೀ ಟೀ ಒದರಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಟೆಂಪ್ರೇಚರ್ ಮೆಜರ್ ಮಾಡುತ್ತೆ ಅದು.
ಕುಂಟಿ ಸೆಟ್ ಅಂತೂ ನಾವು ಜಮಖಂಡಿ ಹೋಗಿ ತಂದೆವು ದಿಲ್ವಾರ್ ಕಡೆ, ಎಲ್ಲ ಚಲೋ ಬಂದವು ನಾ ಸಾಮಾನು ಮಾತ್ರ. ನೇಗಿಲಿ ಪ್ರಭುಲಿಂಗೇಶ್ವರ ಅರಗಿರಿ ಕ್ರಾಸ್ ಕಟ್ರ ಅಂತೂ ಮ್ಯಾಶೋ ಕಟ್ರ, ಮ್ಯಾಶೋ ಕಂಪ್ನಿದು ಹುಬ್ಳಿ. ಸಾಮಾನು ಪೂರ್ತಕಂತೂ ಎಲ್ಲ ಮುಂದೆ ನೋವಾ 4x4 ತೊಗೋಬೇಕಂತೇಳಿ ಎಲ್ಲ ಸಾಮಾನು ತಂದೆ ಎಸ್ಟಿಮೇಟ್ ಇಟ್ಕೊಂಡೆ.
ನಮ್ಮ ಟ್ರ್ಯಾಕ್ಟರ್ 7 ಪುಟ್ಟಿನ ದಿಂಡು ಮಾಡಿಸಿವ್ರಿ ನಾವು. ಮೇ ಬಿ ನಂಗೆ ಅನ್ಸೋ ಮಟ್ಟಿಗೆ ಇಂಥ ದಿಂಡು ನಮ್ಮ ಸುತ್ತಮುತ್ತ ಯಾರ್ದೂ ಇಲ್ಲ. ಎಲ್ಲರೂ ಕೆಬ್ಬನ ಕುಂಟಿಗೆ ದಿಂಡು ಬಡಿಸಿ ಅದನ್ನ ಪಳಿ ಹೊಡಿತಾರೆ. ಬಟ್ ಅದು ಅಷ್ಟೊಂದು ಹದ ಆಗಂಗಿಲ್ಲ ರೀ. ಅದ್ರ ಸಂಬಂಧ ಇಂಥ ಮಾಡ್ಸೀವಿ ನಾವು. ನಾವು 7 ಪುಟ್ಟಿನ ದಿಂಡು ಹಾಕಿ ಹೊಡೆದ್ರು ಮಸ್ತ್ ಹದ ಆಗತ್ತೆ ರೀ ಇದು. ಯಾವ ಥರ ಒದ್ದಾಡಂಗಿಲ್ಲ, ಏನಿಲ್ಲ.
ಏನೋ 555 ಗಾಡಿ 605 ಸ್ವಲ್ಪ ಮೋಸ ಮುರಿತಾವೆ, ಇದು ಸ್ವಲ್ಪ ಮೋಸ ಮುರಿದು ಕಡಿಮೆ. ಆದ್ರೆ ಹಗರುಗಳೇ ಕಟ್ಟ ಚಲೋ, ಬಿರ್ಸ್ಗಳಾಕ ಹಾಕಕ್ಕೆ ಹೋಗ್ಬೇಡ್ರಿ.
14 ತಾಸು ಕಂಟಿನ್ಯೂ ಕಟ್ ಹೊಡೆದಿದ್ದೆ ನಾ. ಮುಂಜಾನೆ 6ರಿಂದ ಹಿಡಿದು ಸಂಜೆ 7-8 ಮಟ್ಟ ಹೊಡೆದಿದ್ದೆ. ಆದ್ರೂ ಏನೂ ಆಗಿದ್ದಿಲ್ಲ ರೀ. ಸ್ವಲ್ಪ ಹೀಟ್ ಆಗುತ್ತೆ ಅಷ್ಟೇ. ಅವಾಗ ನಿಮಗೆ ತ್ರಾಸಾಗಿ ತರ್ಬೋದು ಹೊರತಾಗಿ ಅದಕ್ಕೇನಾಗೋಲ್ಲ ಟ್ರ್ಯಾಕ್ಟರ್ಗೆ. ಆ್ಯಂಡ್ ಇದು ಹೈಡ್ರಾಲಿಕ್ ಪವರ್ ಬಂದು 1 ಟನ್ 500 ಕ್ವಿಂಟಲ್ ಮಟ್ಟ ಹೇಳ್ಯಾರ ಕಂಪ್ನಿಯಿಂದ ಹೇಳಿದ್ದದ. ನಾವು ಇದ್ರಲ್ಲಿ ಕಬ್ ಜಗ್ಗಿ ನೋಡಿವಿ, ಎಲ್ಲ ಮಾಡಿ ನೋಡಿವಿ, ಯಾವುದೇ ಥರ ಪವರ್ ಒಳಗೂ ಕಡಿಮೆ ಇಲ್ಲ, ಎದ್ರಾಗೂ ಕಡಿಮೆ ಇಲ್ಲ.
15 ಟನ್ ತೊಗೊಂಡಂತರೂ ಹೊಲಾಗಿಂತ್ರ ಬರ್ತೈತೆ.
ಹೈಡ್ರಾಲಿಕ್ ರೀ. ಇದಕ್ಕೆ ಏನಂತಾರ ಅಂದ್ರೆ 3 ಪಾಯಿಂಟ್ ಲಿಂಕೇಜ್ ಸಿಸ್ಟಮ್ ಅಂತಾರೆ. ಆ್ಯಂಡ್ ಇದನ್ನ ಕಂಡು ಹಿಡಿದವ್ರು ಯಾರಂದ್ರ ಹ್ಯಾರಿಸ್ ಫರ್ಗ್ಯೂಸನ್ ಅಂತಂದ. ಅಂದ್ರೆ ಮ್ಯಾಸಿ ಫರ್ಗ್ಯೂಸನ್ ಏನು ಟ್ರ್ಯಾಕ್ಟರ್ ಮಾಡ್ಯಾರಲ್ಲ ಇಬ್ರು ಕೂಡಿ, ಅದ್ರಾಗ ಒಬ್ರು ಹ್ಯಾರಿಸ್ ಫರ್ಗ್ಯೂಸನ್ ಅನ್ನೋರು ಈ 3 ಪಾಯಿಂಟ್ ಲಿಂಕೇಜ್ ಸಿಸ್ಟಮ್ ಕಂಡು ಹಿಡಿದ್ರ. ಅವ್ರ ಕಂಡು ಹಿಡಿಯನ ಎಲ್ಲ ಟ್ರ್ಯಾಕ್ಟರ್ಗಳು ಹಾಕೋತ ಬಂದ್ರ. ಅದನ್ನ ಕಂಪ್ನಿಯಿಂದ ಯಾವ ಥರ ಬಂಪರ್ ಅಲ್ಲಿ ಹುಕ್ಕ ಅಲ್ಲಿ ಏನೂ ಬಂದಿಲ್ಲ, ನಾವೆಲ್ಲ ಮಾಡಿಸಿದ್ದದ. ಚಾವಿ ಆನ್ ಮಾಡಿದ್ರ ಅಂದ್ರೆ ಸ್ಪೀಡೋಮೀಟರ್ ಹೋಗಿ ಹೊಳ ಬರುತ್ತೆ. ಇಲ್ಲಿ ಡೀಸೆಲ್ ಚಿತ್ರ ಐತಿ, ಇಲ್ಲಿ ಟೆಂಪ್ರೇಚರ್, ಇಲ್ಲಿ ಎಷ್ಟು ತಾಸು ಹೊಡಿತ ಅಂತ ತೋರಿಸುತ್ತೆ. ಅಂಡ್ ಇಲ್ಲಿ ಪಾರ್ಕಿಂಗ್ ಲೈಟ್ ಇದೆ, ಇಲ್ಲಿ ನ್ಯೂಟ್ರಲ್ ಐತಿ. ಈ ಗಾಡಿ ನ್ಯೂಟ್ರಲ್ ಮಾಡ್ಲಾರ ಒಟ್ಟ ಸ್ಟಾರ್ಟ್ ಆಗಂಗಿಲ್ಲ, ನ್ಯೂಟ್ರಲ್ ಇದ್ರೆ ಅಷ್ಟ ಸ್ಟಾರ್ಟ್ ಆಗುತ್ತೆ. ಕಂಪ್ನಿಯಿಂದ 12 ನಂಬರ್ ಇದ್ದು ನಾವು ಸ್ವಲ್ಪ ಎಷ್ಟು ವೈಡ್ ತಗೋತೀವಲ್ಲ ಅಷ್ಟು ಚಲೋ ಅಂತಂದು ಸ್ವಲ್ಪ ಮೈಲೇಜ್ ಕಡಿಮೆ ಆಗುತ್ತೆ ನಮಗಿದು. ಯಾಕಂದ್ರೆ 12 ನಂಬರಿಂದ 14 ನಂಬರ್ ಹಾಕ್ಸಿವಲ್ಲ, ಸ್ವಲ್ಪ ಮೈಲೇಜ್ ಪ್ರಾಬ್ಲಮ್ ಬರುತ್ತೆ. ಬಟ್ ಆದ್ರೂ 12 ನಂಬರ್ ಇದ್ದಾಗ ಗಾಡಿ ರಸಕ್ಕೆ ಅಂತೈತಿ, ರೋಡ್ ಗ್ರಿಪ್ ಅಷ್ಟು ಇರಂಗಿಲ್ಲ, ಗ್ರಿಪ್ ಜಾಸ್ತಿ ಸಿಗಂಗಿಲ್ಲ. ಅದ್ರ ಸಂಬಂಧ ನಾವು 14 ನಂಬರ್ ಟೈರ್ ಹಾಕ್ಸಿವಿ. ನಾವು ಉತ್ತರ ಕರ್ನಾಟಕದವರಾಗಿ ನಮ್ಮ ಕಡೆ ಹುಡ್ಡನ ಬೇರೆ ಥರ ಹಾಕ್ತಾರ. ಆ ಹುಡ್ಡ ನೋಡಾಕ ಅವ್ನ ಕಣ್ ಸಲಂಗಿಲ್ಲ, ಅಷ್ಟು ಚಂದ ಹಾಕ್ತಾರ.
ನಮ್ಗೆ ಇವು ಸುಳ್ಳ ಕೆಬ್ಬಣ ಗಾಡಿ ಲೋಡ್ ಹಾಕಿ ಹಂಗೆ ಹಾಕಿ ಹಿಂಗೆ ಹಾಕಿ ನಮ್ಗೆ ಚಂದ ಅನ್ಸಂಗಿಲ್ಲ ಗಾಡಿ. ನಮಗೆ ಕಂಪ್ನಿ ಇದ್ರೆ ಹೆಂಗೆ ಇರುತ್ತೆ ಹಂಗೆ ಕಂಡ್ರನ ಚಲೋ. ಅದ್ರ ಸಂಬಂಧ ನಮ್ಗೆ ಸ್ವಲ್ಪ ಹೊಡ್ಯಾಕ ಗಾಡಿ ಹೊಡ್ಯಾಕ ಗಾಡಿ ಹೊಡಿತೀನಿ ಕಂಫರ್ಟೇಬಲ್ ಬೇಕು, ಮತ್ತು ಗಾಳಿ ಪಾಳಿ ಆಡ್ಬೇಕು, ಸ್ವಲ್ಪ ಲೈಟಿಂಗ್ ಅದು ಟ್ರ್ಯಾಕ್ಟ್ರಿಗೆ ಲುಕ್ ಕಾಣ್ಬೇಕಂತೇಳಿ ನಾ ಪಂಜಾಬ್ ಹುಡ್ಡ ತರಿಸಿದ್ದೆ ಇದು ಮೊದಲ.
ಬಟ್ ನಾವು ಸ್ವಲ್ಪ ಯೂನಿಕ್ ಆಗಿರ್ಲಿ, ಈ ಕಡೆ ಬ್ಯಾಡ ಅಂತಂದು ಪಂಜಾಬ್ ಹುಡ ತರ್ಸ್ಕೊಂಡ್ ಹಾಕೊಂಡಿವ್ರಿ. ಇದಕ್ಕೆ ನಾವು ಅವಾಗ ಹರಿಯಾಣದಿಂದ ತರ್ಸಿದ್ವಿ.
ಆಮೇಲೆ ಇದನ್ನ ತರ್ಸಿಂದ ಸ್ವಲ್ಪ ಇಲ್ಲಿ ಮಗ್ಲಿದ್ದವರು ನಮಗೂ ಬೇಕಂತ ಅನ್ನೋದ್ಲೆ ಈ ಕಟ ಸ್ವಲ್ಪ ಇಲ್ಲೇ ನಾವೇ ರೆಡಿ ಮಾಡಕ್ಕೆ ಚಾಲು ಮಾಡಿದೆವು ಅವಕ್ಕೂರ್ನ. ಹಿಂಗಾಗಿ ಈ ಥರ ಪಂಜಾಬ್ ಗುಡ್ಡಗಳು ಭಾಳ ಗಾಡಿ ಇಲ್ಲೇ ನಾವು ಕುಂದ್ರಸಾಕ್ತೀವಿ ಈಗ.
ಅಂಡ್ ಈಗ ಏನ್ರ ನಿಮಗೆ ಇಂಥ ಒಡ್ಡ ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಲ್ರಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಅವ್ರ ಫಿಕ್ಸ್ ಮಾಡ್ತಾರ, ಇಲ್ಲ ನಿಮ್ಗೆ ಬೇಕಾದ್ರೆ ಹೇಳ್ರಿ, ಕೊರಿಯರ್ ಮಾಡ್ತಾರ. ಸೌಂಡ್ ಬಾಕ್ಸ್ ಒಳಗೆ ಯಾವ ಥರ ಎಂಪ್ಲಿ ಗಿಂಪ್ಲಿ ಹಾಕ್ಸಿಲ್ಲ ನಾವು. ನಮ್ಮಷ್ಟಕ್ಕೆ ನಾವು ಕೇಳುವಂಥ ಒಂದು ಸಣ್ಣ ಸೌಂಡ್ ಬಾಕ್ಸ್ ಹಾಕಿ ಅಷ್ಟೇ. ಗೇರ್ ನೋಡಿದವ್ರ ಫ್ರಂಟಿಗೆ 4 ಗೇರ್, ಒಂದು ರಿವರ್ಸ್ ಗೇರ್ ಐತಿ. ಆ್ಯಂಡ್ ಇಲ್ಲಿ ಹೈ ಗೇರ್ ಲೋ ಗೇರ್ ಐತಿ. ಆ್ಯಂಡ್ ಇಲ್ಲಿ PTO gear ಐತ್ರಿ. ಈ PTO gear ನಾವು ಹೊಲದಾಗ ರೂಟರ್ ಹೊಡಿಬೇಕಾದ್ರೆ ಯೂಸ್ ಆಗುತ್ತೆ, ಇಲ್ಲ ಜೋಳದ ರಾಶಿ, ಗೊಂಜಾಳ ರಾಶಿ, ಆ ರಾಶಿ ಮಿಷಿನ್ ಏನು ಬಂದಲ್ಲ ಅದಕ್ಕೆಲ್ಲ ಯೂಸ್ ಆಗುತ್ತೆ. ಆ್ಯಂಡ್ ಅಲ್ಲಿ PTO gear ಕೊಟ್ಟಾನ. 3067 cc ಗಾಡಿ ರೀ ಇದು. ಆ್ಯಂಡ್ Mahindra ಅವ್ರದ್ದು ಮೇನ್ ಥಿಂಗ್ ಅಂದ್ರೆ ಫ್ಯೂಲ್ ಎಫಿಷಿಯನ್ಸಿ ರೀ. ಮೈಲೇಜ್ ಚಲೋ ಇರ್ತೈತಿ ಇವ್ರು ಪ್ರತಿಯೊಂದು ಗಾಡಿನೂ Mahindra ಅವ್ರದ. ಇಲ್ಲಿ ಒಂದು ಲಾಕ್ ಕೊಟ್ಟಾನ್ರಿ. ಈ ಸೀಟ್ ಹಿಂದಕ್ಕೆ ಮುಂದಕ್ಕೆ ಮಾಡ್ಕೋಕ್ ಯೂಸ್ ಆಗುತ್ತೆ ಇದು. ಇಲ್ಲೊಂದು ಬ್ಯಾಟ್ರಿ ಬಾಕ್ಸ್ ಕೊಟ್ಟಾನ. ಅಂಡ್ ಇಲ್ಲಿ ಹಿಂದೆ ನೋಡಿದ್ರ ಒಂದು ಪಾರ್ಕಿಂಗ್ ಲೈಟ್, ಒಂದು ಬ್ರೇಕ್ ಲೈಟ್, ಒಂದು ಇಂಡಿಕೇಟರ್ ಲೈಟ್ ಕೊಟ್ರ. ಅಂಡ್ ಇಲ್ಲಿ ಹಿಂದೊಂದು ಬ್ಯಾಕ್ ಲೈಟ್ ಕೊಟ್ರಿ, ರಾತ್ರಿ ಗಾಡಿ ಹೊಡಿಬೇಕಾದ್ರೆ ಯೂಸ್ ಆಗಲಿ ಅಂತಂದು. ಈ ಮನಿ ಬಾಳ್ಯಾಕ ತಗೋತೀರಿ, ಚಲೋ ಮೈಲೇಜ್ ಬೇಕು ನಮ್ಗೆ, ಮನಿ ಪ್ರತಿ ಗಳೆ ಹೊಡ್ಯಾಕ ಬೇಕಂದ್ರೆ ಇದೇ ಟ್ರ್ಯಾಕ್ಟರ್ ತಗೋರಿ. ನಿಮ್ಗೆ ಎಷ್ಟು ನೀಗಿರುತ್ತೆ ಅಷ್ಟರ ಮ್ಯಾಗ ತಗೋರಿ. ಯಾಕಂದ್ರೆ ಸುಮ್ಮನೆ ಹೆಚ್ಚು ಖರ್ಚು ಮಾಡಿ ಹೆಚ್ಚು ತೊಗೊಂಡ್ರ ಅಂದ್ರೆ ಅದನ್ನ ಕಂತು ಕಟ್ಟಕ್ಕೆ ಸತ್ತು ಹೋಗೋದಾಕತ್ ನಾವು. ನಿಮ್ಮ ಮನಿಗೆ ಎಷ್ಟು ನೆಸೆಸರಿ ಐತೆ ಅಷ್ಟು ತೊಗೊಂಡ್ರೆ ಭಾಳ ಚಲೋ. ಯಾಕಂದ್ರೆ ಇನ್ನೊಬ್ರು ತಗೋತಾರ ಅಂತ ನೋಡಿ ಮಾಡಿದ್ವಿ ಅಂದ್ರೆ. ಎರಡು ಮಿರರ್ ಅದಾವ್ರಿ, ಈಚ ಕಡೆ ಒಂದು ಈಚ ಕಡೆ ಒಂದು, ಹಿಂದಿನ ನೋಡಾಕ. ಕಂಪ್ನಿಯಿಂದ ಒಂದು ಬಾಟಲ್ ಹೋಲ್ಡರ್ ಕೊಟ್ಟಿದ್ರ, ಅದು ಒಂದು ಹೋಗಿದ್ದಕ್ಕೆ ನಾವು ಎರಡು ಬಾಟಲ್ ಹೋಲ್ಡರ್ ಹಾಕ್ಸೀವಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅಂಡ್ ಇಲ್ಲಿ ಬಂದ್ರ ಎರಡು ಬ್ರೇಕ್ ಅದಾವ. ರೋಡ್ ಮ್ಯಾಗ ಹೋಗ್ಬೇಕಾರ ಎರಡು ಬ್ರೇಕ್ ಯೂಸ್ ಆಕ. ಬಟ್ ನೀವೇನ್ರ ಟೈಟ್ ಟರ್ನ್ ತೊಗೋಬೇಕಾರ ರೈಟ್ ಸೈಡ್ ತಗೋರ ರೈಟ್ ಸೈಡ್ ಟರ್ನ್ ತಗೋತ್ರಿ, ಲೆಫ್ಟ್ ತಗೋದ್ರ ಲೆಫ್ಟ್ ಸೈಡ್ ಹೋಗ್ತತಿ. ಇದು ಭಾಳ ಯೂಸ್ ರೀ ಟ್ರ್ಯಾಕ್ಟರ್ಗೆ. ಭಾಳಷ್ಟು ಟ್ರ್ಯಾಕ್ಟರ್ಗಳಿಗೆ ಇಲ್ಲಿ ವೆಲ್ಡರ್ ಕೊಟ್ಟಿರ್ತಾರಲ್ಲ, ಕಡಿಗೆ ಕೊಟ್ಟಿರ್ತಾರ, ಯಾಕಂದ್ರೆ ತಳ ಹೊಕ್ಕಿರ್ತೈತಿ. ಬಟ್ ಇದ್ರಾಗ ನಾ ಹಂಗ ಬಿಟ್ಟಿವ್ರಿ, ಯಾಕಂದ್ರೆ ಸ್ಪ್ರಿಂಗ್ ಕೊಟ್ಟಾನ್ರಿ, ಬೇಕಾದ್ರೆ ಹಂಗ ಆಟೋಮೆಟಿಕ್ ತಾನ ಹೋಗುತ್ತೆ. ಅದೇ ಅದಕ್ಕೆ ಯೂಸ್ ಅಂದ್ರೆ ಇನ್ ಕೇಸ್ ಎಲ್ಲಾರ ರೊಜ್ಜಾಗ ಗಾಲಿ ಸಿಕ್ಕೊಂಡ್ ಕೂತಿದ್ವು ಅಂದ್ರೆ ಅದನ್ನ ತುಳಿದಂದ್ರೆ ಎರಡು ಗಾಲಿ ಆಟೋಮೆಟಿಕ್ ತಿರುಗ್ತಾವ. ಅಂದ್ರೆ ಟ್ರ್ಯಾಕ್ಟರ್ ಕಡ್ಯಾಕ ಭಾಳ ಯೂಸ್ ಆಗುತ್ತೆ. ಒಂದೇ ಗಾಲಿ ತಿರ್ಕೋತ ನಿಂತ್ರೆ ಎಷ್ಟೊತ್ತಾವ್ರ ಕಡ್ಯಾಕ ಆಗಂಗಿಲ್ಲ ರೀ. ಸೊ ಅದ್ರ ಸಂಬಂಧ ಅದೊಂದು ಆಪ್ಷನ್ ಭಾರಿ. ನಾವು ಹೊರಗಡೆ ಯೂಸ್ ಮಾಡಿ ಅದನ್ನ ಅಂತಾರ ಅದನ್ನ ಯೂಸ್ ಮಾಡ್ರೆ ಟ್ರ್ಯಾಕ್ಟರ್ ಹಾಳಾಕತಿ ಅದು ಇದು ಅಂತ. ಬಟ್ ನಮಗೇನು ಹಂಗೆ ಫೇಸ್ ಆಗಿಲ್ಲ. ಬೇಸಿಕಲಿ ಎಲ್ಲರೂ ಲಾಕ್ ಮಾಡಿಸಿರ್ತಾರ, ಯಾಕಂದ್ರೆ ಹೈವೇದಾಗ ಹೋಗ್ಬೇಕಾರ ಅದನ್ನ ತುಳಿದು ಬಿಟ್ರೆ ಅಂದ್ರೆ ನೀವು ಕರ್ವಿಂಗ್ದಾಗ ಬೇಕಾಷ್ಟು ಹೊಳ್ಸಿರು ಸ್ಟೇರಿಂಗ್ ಮ್ಯಾಗ ಏನೂ ಎಫೆಕ್ಟ್ ಬೀಳಂಗಿಲ್ಲ ರೀ. ಸ್ಟೇರಿಂಗ್ ಯಾಕಡೆ ತಿರುದ್ರ ಸೀದಾನ ಹೋಗುತ್ತೆ. ಬಟ್ ಒಂದು ಮೈನಸ್ ಪಾಯಿಂಟ್ ಅಂದ್ರೆ ಬ್ರೇಕ್ನಾಗ ಫೇಲ್ ಐತ್ರಿ ಇದು.
ಬ್ರೇಕ್ನಾಗ ಮಾತಾಡಬಾರ್ದು ಅದನ್ನೆಲ್ಲ. ಈ ಗಾಡಿ ಬಗ್ಗೆ ಬ್ರೇಕ್ನಾಗ ಮಾತಾಡಿದ್ರೆ ಹೆಂಗೆ ರೀ ನೀವು?
ಬ್ರೇಕ್ ನೀವು ಎದ್ ನಿಂದಿರ್ಬೇಕು ಇದನ್ನ 5 ನಿಮಿಷ ಅಂತ ಬಂದಾಗ ಅದ್ರ ಅಪ್ಪ ಐತ್ರಿ ಇದು. ಅವನವನ ಅದು ಅದು ಬೇರೆ ಅಲ್ಲ, ಇದು ಬೇರೆ ಅಲ್ಲ. ಅದು ಬ್ರೇಕಿಗೆ ಫೇಲ್ ಐತಿ, ಇದು ಬ್ರೇಕ್ನಾಗ ಫೇಲ್ ಐತಿ. ಅದು ಹೈಡ್ರಾಲಿಕ್ನಾಗ ಸತ್ಯಕ್ಕೆ ಫೇಲ್ ಐತಿ, ಇದು ಹೈಡ್ರಾಲಿಕ್ ಒಂದ್ ತಟಕ್ ಪಾಡ್ ಐತಿ. ಸೊ ಅದ್ರ ರಿವ್ಯೂ ಬೇಕಾ ಯಾರ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ರಿ, ನೆಕ್ಸ್ಟ್ ಟೈಮ್ ಅದನ್ನ ಮಾಡೋಣ. ಗಾಡಿ ಬಂದ್ ಮಾಡಕ್ಕೆ ಯೂಸ್ ಮಾಡ್ತೇವೆ ನಾವು. ಜಗ್ಗಿರ ಬಂದ್ ಆಗ್ಬಿಡುತ್ತೆ. ಇಷ್ಟ ರೀ. ಮತ್ತೆ ಮುಂದಿನ ವಿಡಿಯೋದಾಗ. ಅಲ್ಲಿ ಟಾಟಾ, ಟೇಕ್ ಕೇರ್, ಬಾಯ್ ಬಾಯ್.